ನಾವಿವತ್ತು ಬಳೆಪೇಟೆ ಹತ್ರ ಇದ್ದೀವಿ. ಸೊ ಇಲ್ಲಿ ಏನಂದ್ರೆ ನಿಮಗೆ ಮಾರ್ಕೆಟ್ ಬಂದ್ಬಿಟ್ಟು ಯಾವ್ದಾರ ಒಂದು ಪ್ಲೇಸ್ನ ನೀವು ಕೇಳಿದ್ರೆ ಜನಕ್ಕೆ ಕೆಲವರು ಗೊತ್ತಿರುತ್ತೋ ಗೊತ್ತಿರಲ್ಲೋ ಗೊತ್ತಿಲ್ಲ, ಬಟ್ gundu palav ಎಲ್ಲಿ ಅಂತ ಕೇಳಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸೊ ಅಷ್ಟು ಫೇಮಸ್ಸು. ಸೊ ಈ ಕಡೆ ಸುತ್ತಮುತ್ತ ಯಾವ್ದಾದ್ರು ಬಿರಿಯಾನಿ ಅಂತ ಅಂತ ಬಂದರೆ ಸೊ ಫಸ್ಟು ಪ್ರಿಫರ್ ಮಾಡೋದು ಜನ ಬಂದ್ಬಿಟ್ಟು ಗುಂಡು ಪಲಾವ್ನೇ. ಸೊ ಇಲ್ಲಿ ನಿಮಗೆ ಚಿಕನ್ ಬಿರಿಯಾನಿ, mutton biryani ಸಿಗುತ್ತೆ. ಮಧ್ಯಾಹ್ನ ತಗೊಂಡು ತಿನ್ಕೊಂಡು ಟೇಸ್ಟ್ ಮಾಡ್ಕೊಂಡು ಬರೋಣ. ಸಾಯಂಕಾಲ ಬಂದರೆ ನಿಮಗೆ ಬೇರೆ ಬೇರೆ ಐಟಮ್ಸ್ ಸಿಗುತ್ತೆ, ಸ್ಟಾರ್ಟರ್ಸಲ್ಲಿ ಜಾಸ್ತಿ ಸಿಗುತ್ತಂತೆ. ಹೋಗಿ ಬಿರಿಯಾನಿ ಎರಡು ಥರ ಬಿರಿಯಾನಿ ತಗೊಂಡು ತಿನ್ಕೊಂಡು ಟೇಸ್ಟ್ ಮಾಡ್ಕೊಂಡು ಬರೋಣ. ಬನ್ನಿ ಹೋಗೋಣ.
ಊಟ ಚೆನ್ನಾಗಿದೆ. ಟೇಸ್ಟ್ಗೋಸ್ಕರನೇ ಬರೋದು ನಾವು ಇಲ್ಲಿ ಯಾವಾಗಲೂ ಏಳೆಂಟು ವರ್ಷದಿಂದ ಈ ಕಡೆ ಬಂದಾಗ ಬರ್ತೀರಿ ಯಾವಾಗಲೂ. ಈ ಮಟನ್ನೇ ತಗೊಳ್ಳೋದು, mutton biryani. ಅದಿಲ್ಲ ಅಂದರೆ ಚಿಕನೇ ತಿನ್ಬೇಕಾಗುತ್ತೆ.
ಅಲ್ಲಿ ಬರ್ತಾ ಇರ್ತೀನಿ ವಾರದಲ್ಲಿ three days, Friday, Sunday, Tuesday. ಚೆನ್ನಾಗಿರುತ್ತೆ, ಅದಕ್ಕೆ ಬರ್ತೀನಿ. ಎಂಟು ಹತ್ತು ವರ್ಷದಿಂದ ಬರ್ತೀನಿ. ಇಲ್ಲೇ ಕೆಲಸ ಮಾಡೋದು ಸುಲ್ತಾನ್ಪೇಟೆ ನಿಯರೆಸ್ಟ್ ಅಂತ ಬಂದೇ ಬರ್ತೀನಿ.
ಫುಡ್ ಚೆನ್ನಾಗಿದೆ. ನಾವು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ತಿಂತಾ ಇದ್ವಿ ಇಲ್ಲೇ.
ಏನು ತಗೊಂತೀರ?
ಬಂದರೆ ಜಾಸ್ತಿ ಚಿಕನ್ ಬಿರಿಯಾನಿನೇ ತಿಂತೀವಿ ನಾವು.
ಬಿರಿಯಾನಿ, ಚಿಕನ್ ಬಿರಿಯಾನಿನೇ.
ಅದೇ ಇಷ್ಟ.
ಹಾಂ, ಜಾಸ್ತಿ ಅದೇ.
ಅದೇ ಜಾಸ್ತಿ ಇಷ್ಟ ಇದು ಇಲ್ಲಿ ಮಾತ್ರ. ಬೇರೆ ಕಡೆ ಎಲ್ಲ ತಿಂತೀವಿ, ಬೇರೆ ಬೇರೆ ಥರ ತಿಂತೀವಿ. ಇಲ್ಲಿರೋದು ಚಿಕನ್ ಬಿರಿಯಾನಿ.
ತುಂಬ ಒಳ್ಳೆ ಟೇಸ್ಟು.
ಇಲ್ಲಿ ಅಂದರೆ ಟೇಸ್ಟು, ಟೇಸ್ಟ್ಗೋಸ್ಕರ ಬರ್ತೀವಿ. ರೀಸ್ನಬಲ್ ಇದೆ ಪ್ರೈಸೂ, ಹಂಗಾಗಿ ಇಲ್ಲಿಗೆ ಬರ್ತೀವಿ.
ನಾವು ತುಂಬ ವರ್ಷದಿಂದ ಇಲ್ಲಿ ರೆಗ್ಯುಲರ್ ಕಸ್ಟಮರ್ಸು. ಇಲ್ಲಿ ಥರ taste biryani, chicken pulao, mutton pulao ಬೇರೆ ಇನ್ನೆಲ್ಲೂ ನಮಗೆ ಬೆಂಗಳೂರಲ್ಲಿ ಸಿಗೋಲ್ಲ. ಸೊ ನಾವು ಹುಡ್ಕೊಂಡು ಹುಡ್ಕೊಂಡು ಇಲ್ಲಿಗೆ ಬರ್ತೀವಿ ರೆಗ್ಯುಲರಾಗಿ. Thank you.
ಬಂತು ಚಿಕನ್ ಬಿರಿಯಾನಿ, mutton biryani ಕೈಗೆ. ಹೋಗೋಣ ಮೇಲ್ಗಡೆ. ಮೇಲ್ಗಡೆ ಕುತ್ಕೊಂಡು ತಿನ್ಬೋದು. ಫಸ್ಟ್ ಫ್ಲೋರಲ್ಲಿ ಜಾಗ ಇದೆ. ಬರೀ ಸಿಗೋ ಎರಡು ಥರ ಬಿರಿಯಾನಿಗೆ ಇಷ್ಟು ಜನ ಇದ್ದಾರೆ. ಇನ್ನೇನೋ ಇಲ್ಲೊಂದು ನಾಲ್ಕೈದು ಥರ ಎಕ್ಸ್ಟ್ರಾ ಸ್ಟಾರ್ಟರ್ ಸಿಕ್ಬಿಟ್ಟಿದ್ರೆ ಮಧ್ಯಾಹ್ನ ಹೊತ್ತು ರೋಡಲ್ಲೆಲ್ಲ ಲೈನ್ ನಿಂತ್ಕೊಡ್ತಿದ್ರು. ನಾನು ಇಲ್ಲಿ ಲೇಡೀಸು ಮೆನ್ಸು ಅಂತ ಏನು ಭೇದ ಭಾವ ಇಲ್ಲ, ಎಲ್ಲ ಲೈನಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಬಂದು ತಗೊಂಡು ಹೋಗ್ತಿದ್ರು. ಆಮೇಲೆ ಅಡುಗೆ ಮನೆಗೆ ಹೋದರೆ ನೀವು ರೆಡಿ ಆಗ್ತಾನೆ ಇರುತ್ತೆ. ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಮಾಡಲ್ಲ ಇವರು. ಮಾಮೂಲಿ ಒಂದು ಐದು ಕೆ ಜಿ, ನಾಲ್ಕು ಕೆ ಜಿ, ಐದು ಕೆ ಜಿ ಮೇ ಬಿ ಇಷ್ಟೇನೋ ಮಾಡ್ತಾರೆ ಅಷ್ಟೇ. ಲೈನಿಗೆ ರೆಡಿ ಆಗ್ತಿರುತ್ತೆ. ಒಂದು ಕಡೆ ಅಲ್ಲ ಗುರು, ಇನ್ನೊಂದು ಕಡೆ ಎರಡು ಕಡೆನೂ ಲೈನಿಗೆ ರೆಡಿ ಆಗ್ತಾನೆ ಇರುತ್ತೆ, ಖಾಲಿ ಆಗ್ತಾನೆ ಇರುತ್ತೆ. ಬರ್ತಾ ಇದ್ದಾರೆ ಜನ, ತಗೊಂಡು ತಗೊಂಡು ತಿಂತಾನೆ ಇರ್ತಾರೆ. ಸೊ ಒಬ್ಬರು ಬಂದು ಒಂದು ಪಿ ಒಂದು ಒಂದು ಬಿರಿಯಾನಿ ತಗೊಂಡೋರು ಇದ್ದಾರೆ, ಗುಂಪಾಗಿ ಬಂದು ಹತ್ತು ಬಿರಿಯಾನಿ ತಗೊಂಡು ತಿನ್ನೋರು ಇದ್ದಾರೆ. ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಜಾಗ ಇದೆ, ಕುತ್ಕೊಂಡು ಆರಾಮಾಗಿ ತಿನ್ಬೋದು.
ಸೆಕೆಂಡ್ ಫ್ಲೋರು ಇದೆ. ಜಾಗ ಜಾಸ್ತಿ ಜನ ಆದರೆ ಮಾತ್ರ ಓಪನ್ ಮಾಡೋದಂತೆ. ಸೊ ಇವಾಗ ಹೊಸದಾಗಿ ಇಲ್ಲಿಗೆ ಬಂದಿರೋದು, ಹಳೇ ಜಾಗ ಏನಿತ್ತು ಅದೇ ಜಾಗಕ್ಕೆ ವಾಪಸ್ ಬಂದಿದ್ದಾರೆ, S G S Gundu Palav. So ಇದು ಒಂದು ಬಳೆಪೇಟೆಯಲ್ಲಿ ಇರೋವಂಥದ್ದು. ಸೊ ನಾವು ತಗೊಂಡಿರೋದು ಎರಡೇ ಐಟಮು, ಒಂದು ಮಟನ್ ಬಿರಿಯಾನಿ, ಒಂದು ಚಿಕನ್ ಬಿರಿಯಾನಿ. ಹತ್ರ ಬನ್ನಿ. ಸೊ ಒಂದು ಮಟನ್ ಬಿರಿಯಾನಿ ಸೊ ಇನ್ನೂರು ರೂಪಾಯಿ, ಒಂದು ಚಿಕನ್ ಬಿರಿಯಾನಿ ನೂರ ಮೂವತ್ತು ರೂಪಾಯಿ. ಸೊ ಫಸ್ಟು ಚಿಕನಿಂದ ಸ್ಟಾರ್ಟ್ ಮಾಡೋಣ, ಮಟನ್ ಬೇಡ. ಸಾಯಂಕಾಲ ಬಂದರೆ ಬೇರೆ ಬೇರೆ ಸ್ಟಾರ್ಟರ್ ಸಿಗುತ್ತೆ, ಬಟ್ ನಾವು ಬಂದಿರೋದು ಮಧ್ಯಾಹ್ನ. ಒಂದು ಹಾಫ್ ಮೊಟ್ಟೆ ಕೊಡ್ತಾರೆ, ಆಮೇಲೆ ನಾಲ್ಕು ಪೀಸ್ ಚಿಕನ್ ಕೊಡ್ತಾರೆ. ಎಲ್ಲ ಉತ್ಕೊಂಡ್ಬಿಟ್ಟಿದೆ ಚಿಕನು. ಚಿಕನ್ನು ನಿಮಗೆ ರೈಸು, ಬಿರಿಯಾನಿ ರೈಸ್ ಎರಡೂ ಸಪ್ರೇಟಾಗಿ ಮಾಡಿಕೊಂಡು ಆಮೇಲೆ ಕುಕ್ ಮಾಡ್ತಾರಂತೆ. ಸೊ ಚೆನ್ನಾಗಿ ಕುಕ್ ಆಗಿರುತ್ತೆ. ಸೊ ಏನು ಕ್ರೇಜ್ ಅಂತ ಗೊತ್ತಿಲ್ಲ, ಜಾಸ್ತಿ ಮೂವತ್ತು ಮೂವತ್ತೈದು ವರ್ಷ ಆಗಿದೆ ಆಲ್ಮೋಸ್ಟ್ ಇದು. ರೈಸ್ ಬಂದು ನಿಮಗೆ ಎರಡೂ ಕೂಡ ಮಟನ್ನು ಚಿಕನ್ನು ಎರಡೂ ಕೂಡ ಸಿಮಿಲರ್. ಸೊ ಪೀಸ್ ಜೊತೆ ರೈಸು. ಸುತ್ತಮುತ್ತ ಯಾರನ್ನೇ ಬಿರಿಯಾನಿ ಅಂತ ಅಂದರೆ ಜಸ್ಟು ಬರೋದೇ ಮೈಂಡ್ಗೆ gundu palav ಅಂತೆ. ಯಾಕೆ ಅಂದರೆ ಕೊಡ್ತಿರೋ ಟೇಸ್ಟ್ಗಳು ಬಾಯಲ್ಲಿ ಇಟ್ಟ ತಕ್ಷಣ ಘಮ್ ಅಂತಿರುತ್ತೆ. ಎತ್ಕೊಳ್ಳೋಕೆ ಮುಂಚೆನೇ ಅಲ್ಲಿ ಹೋದ್ರೆ ಸಾಕು, ನೀವು ಹಾಕ್ತಿರ್ತಾರಲ್ಲ ಕ್ಯಾಶ್ ಕೌಂಟ್ರಲ್ಲಿ, ಅಲ್ಲೇ ಘಮ ಘಮ ಅಂತಿರುತ್ತೆ. ಒಂದು ತಿನ್ನೋಣ ಅಂತ ಬಂದರೆ ಅಯ್ಯೋ ಒಂದು ಸಾಕಾಗುತ್ತಾ ನನಗೆ ಅಂತ ಡೌಟ್ ಬಂದ್ಬಿಡುತ್ತೆ ನಿಮಗೆ. ಆ ಒಂದು ಸ್ಮೆಲ್ಗೆ ತಿನ್ಬೇಕಾದ್ರೆ ಅಷ್ಟೇ ಸಖತ್ ರುಚಿಯಾಗಿದೆ, ಟೇಸ್ಟ್ ಆಗಿದೆ. ಆಮೇಲೆ ನಿಮಗೆ ಪೆಪ್ಪರ್ ಕೊಡ್ತಾರೆ ಇಲ್ಲಿ, ಎಲ್ಲೂ ಕೊಡಲ್ಲ ಇಲ್ಲಿ. ಆಮೇಲೆ ನಾವೆಲ್ಲ ಕಬಾಬ್ ಹಾಕೊಂತಿದ್ದೀವಿ, ಪೆಪ್ಪರ್ ಗಿಪ್ಪರು ಚಟ್ನಿ ಗಿಟ್ನಿ ಇದೆ. ಬಟ್ ಇಲ್ಲಿ
ರೈಸ್,
ಬಿರಿಯಾನಿ ರೈಸ್ಗೆ ಪೆಪ್ಪರು ಪೆಪ್ಪರ್ ಮತ್ತು ಸಾಲ್ಟ್ ಎರಡು ಮಿಕ್ಸ್ ಆಗಿರುವಂಥದ್ದು ಸೊ ಕೊಡ್ತಾರೆ. ರೈಸ್ ಜೊತೆ ಆ ಪೆಪ್ಪರ್ನ ಉದುರಿಸ್ಕೊಂಡು ತಿನ್ಬೋದು. ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಸಿಗುತ್ತೆ ನಿಮಗೆ, ಆ ಟೇಸ್ಟು ಫ್ಲೇವರು ಸ್ವಲ್ಪ ಜಾಸ್ತಿ ಸಿಗುತ್ತೆ. ಒಂದು ಬೈಟ್ ನೋಡೋಣ ಹೇಗಿರುತ್ತೆ ಅಂತ. ಮೊದಲೇ ಫ್ಲೇವರ್ ಜಾಸ್ತಿ ಇದೆ ಬಿರಿಯಾನಿ ಫ್ಲೇವರು, ಬಟ್ ಅದ್ರ ಜೊತೆ ಸ್ವಲ್ಪ ಉಪ್ಪು ಸ್ವಲ್ಪ ಖಾರ ಜಾಸ್ತಿ ಜಾಸ್ತಿ ಸಿಗುತ್ತೆ ಸಿಗುತ್ತೆ ನಿಮ್ಗೆ ನಾಲ್ಗೆಗೆ ಜಾಸ್ತಿ. ಆ ಫ್ಲೇವರ್ ಇನ್ನೂ ಜಾಸ್ತಿ ರಿಲೀಸ್ ಆಗಂಗೆ ಅನ್ಸುತ್ತೆ. ಆನಿಯನ್ನು ಸಲಾಡ್ಸ್ ಎಲ್ಲ ಹಿಂಗೆ ಕೊಟ್ಬಿಡ್ತಾರೆ ಡೈರೆಕ್ಟಾಗಿ ಹಾಕಿ ಕೊಟ್ಬಿಟ್ಟು ಜಾಸ್ತಿ ಜಾಸ್ತಿನೇ ಹಾಕಿ ಕೊಟ್ಬಿಡ್ತಾರೆ. ನೋಡಿ, ಆನಿಯನ್ ಕೊಟ್ಟಿದ್ದಾರೆ, ಸೌತೆಕಾಯಿ ಕೊಟ್ಟಿದ್ದಾರೆ, ನಿಂಬೆಹಣ್ಣು ಕೊಡ್ತಾರೆ.
ನಿಂಬೆಹಣ್ಣು,
ಹಾಕ್ಕೊಂಡು ರೈಸ್ ಜೊತೆ ಪೀಸ್ ಜೊತೆ ತಿನ್ಕೊಂಡು ಆರಾಮಾಗಿ ಹೋಗ್ಬೋದು. ಹ್ಞೂ ಮಟನ್ ಬಿರಿಯಾನಿ ಕಡೆ ಹೋಗ್ಬಿಡೋಣ. ಇದಕ್ಕಷ್ಟು ಮೂರು ಪೀಸ್ ಕೊಡ್ತಾರೆ ಆಲ್ಮೋಸ್ಟ್. ಚರ್ಬಿ ಮಟನ್ ಗುರು ಚೆನ್ನಾಗಿದೆ, ಚರ್ಬಿ ಮಟನು ಇದೆ ನೋಡಿ. ಇದನ್ನು ಅಷ್ಟೇ ಎತ್ಕೊಬಿಡ್ತಾರೆ ನಿಮಗೆ. ಸ್ವಲ್ಪ ಮಟನ್ ಹಾರ್ಡು ಅನ್ಸುತ್ತೆ ತಿನ್ಬೇಕಾರೆ, ಬಟ್ ರುಚಿ ಇದೆ. ಹಾರ್ಡ್ ಅನ್ಸಿದ್ರು ರುಚಿ ಇದೆ. ಪೀಸ್ ಜೊತೆ ರೈಸು ಸೇಮ್ ರೈಸು, ಡಿಫ್ರೆನ್ಸ್ ಇಲ್ಲ, ರೈಸು ಸೇಮೇನೆ. ಮಟನ್ ಪೀಸ್ ಕೊಡ್ತಾರೆ, ಇದಕ್ಕೆ ಚಿಕನ್ ಪೀಸ್ ಕೊಡ್ತಾರೆ. ಆ ಮಟನ್ ಪೀಸ್ಗೆ ಮೂವತ್ತು ಎಪ್ಪತ್ತು ರೂಪಾಯಿ ಎಕ್ಸ್ಟ್ರಾ, ಇದಕ್ಕೆ ಎಪ್ಪತ್ತು ರೂಪಾಯಿ ಕಮ್ಮಿ ಅಷ್ಟೇ. ಹೆವಿ ಮೂಮೆಂಟ್, ಜಾಸ್ತಿ ಮೂಮೆಂಟು. ನೂರು ಜನದಲ್ಲಿ ಎಪ್ ಎಂಬತ್ತು ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಅಂದ್ಕೊಳ್ಳಿ ಚಿಕನ್ ಬಿರಿಯಾನಿ ತಗೊಳ್ಳೋದು. ಎಲ್ಲರೂ ಪ್ಲೇ ಅಂದರೆ ಎಲ್ಲರೂ ಟೇಬಲಲ್ಲಿ ಜಾಸ್ತಿ ಜಾಸ್ತಿ ಕಾಣಿಸ್ತಿರುತ್ತೆ, ಒಂಥರ ತುಂಬಿರೋ ಥರ. ನಾಲ್ಕೇ ಬಿರಿಯಾನಿ ಇರುತ್ತೆ ಅದರಲ್ಲಿ, ಜಾಸ್ತಿ ಜಾಸ್ತಿ ಇರುತ್ತೆ. ಜೊನ್ನೆಲಿ ಕೊಡೋವಂಥದ್ದು ದೊಡ್ಡ ಜೊನ್ನೆ, ಒಂದು ಬಿರಿಯಾನಿ ಒಬ್ರಿಗೆ ಸಾಕು ನನ್ನ ಪ್ರಕಾರ. ಏನೋ ಸ್ವಲ್ಪ ಅಮ್ಕಿ ಟೈಟಾಗಿ ಅಮ್ಕಿ ಹಾಕಿ ಕೊಡ್ತಾರೆ ಅವರು. ಹಾಂ, ಇಲ್ಲಿ ಎಕ್ಸ್ಟ್ರಾ ಪೀಸ್ ಬೇಕಂದರೆ ಸಿಗುತ್ತೆ. ಮೂರು ಪೀಸ್ಗೆ ಐವತ್ತು ರೂಪಾಯಿ ಏನೋ ಇರುತ್ತೆ. ಹಾಂ, ಬಿರಿಯಾನಿಗೆ ನೀವು ಅಲ್ಲೇ ಕೇಳ್ಬೋದು. ಎಕ್ಸ್ಟ್ರಾ ಪೀಸ್ ಹಾಕಿ ಅಂದರೆ ಇಲ್ಲಿ ನಾಲ್ಕು ಪೀಸ್ ಕೊಡ್ತಾರೆ. ಎಕ್ಸ್ಟ್ರಾ ಪೀಸ್ ಬೇಕಂದರೆ ಐವತ್ತು ರೂಪಾಯಿಗೆ ನಿಮ್ಗೆ ಎಕ್ಸ್ಟ್ರಾ ಪೀಸ್ ಕೊಡ್ತಾರೆ, ಹಾಕ್ಸ್ಕೊಬೋದು. ಸೊ ಆಮೇಲೆ ಇನ್ನೊಂದು ಏನಂದರೆ ನಿಮ್ಗೆ ಕುತ್ಕೊಂಡು ಫ್ಯಾಮಿಲಿ ಜೊತೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಳ್ಳೆ ಜಾಗ ಇದೆ, ಶೌಚಾಲಯ ಇದೆ, ಮೇನಾಗಿ ಅದೇ ಬೇಕಾಗಿರೋದು. ವಾಶ್ರೂಮ್ ಇದೆ, ಪ್ರಾಬ್ಲಮ್ ಇಲ್ಲ ಇಲ್ಲಿ. ಪಾರ್ಕಿಂಗ್ ಒಂದೇ ಪ್ರಾಬ್ಲಮ್ ಅಷ್ಟೇ. ಇಲ್ಲಿ ನುಗ್ಗಿ ನುಗ್ಗಿ ಎಲ್ಲೆಲ್ಲೆಲ್ಲ ಬರಬೇಕು. ಲೊಕೇಶನ್ ನೀವು ನೋಡ್ಕೊಳ್ಳಿ, ಗೂಗಲಲ್ಲಿ ಇದೆ ಎಸ್ ಜಿ ಎಸ್ gundu palav ಅಂತ ಮಾಡಿದ್ರೆ ಲೊಕೇಶನಲ್ಲಿ ಆರಾಮಾಗಿ ಬರ್ಬೋದು. ಇಲ್ಲಾಂದರೆ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗುತ್ತೆ, ಎಲ್ಲಿ ಹೋಗ್ತೀರಿ ಎಲ್ಲಿ ಬಂದರೆ ಗೊತ್ತಾಗಲ್ಲ. ಇಲ್ಲಿ ಏನಾದ್ರು ಬಂದರೆ ನಿಮಗೆ ಗೊತ್ತಿಲ್ಲದೆ ಬಂದರೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ನೀವ್ಯಾರು ಸುತ್ತಮುತ್ತ ಇದ್ರೆ ಬಂದರೆ ಬಿರಿಯಾನಿ ಬಂದು ಟ್ರೈ ಮಾಡಿ, ಚೆನ್ನಾಗಿದೆ. ಬಿರಿಯಾನಿ ರೈಸ್ ಸಖತ್ತಾಗಿದೆ, ರೈಸ್ ಎಕ್ಸ್ಟ್ರಾ ತಗೋಬೋದು. ಕುಷ್ಕ ಸಖತ್ ಇಷ್ಟ ಆಯಿತು. ಆಮೇಲೆ ಚಿಕನ್ ಬಿರಿಯಾನಿಲಿ ಚಿಕನ್ ಪೀಸು ಚೆನ್ನಾಗಿ ಇದೆ, ಪೆಪ್ಪರ್ ಜೊತೆ ಕಾಂಬಿನೇಷನ್ ಸೂಪರಾಗಿದೆ. ಬಾಯ್.